ಹಲೋ, ಹಾಯ್, ನಮಸ್ತೆ, welcome to my channel. ಇವತ್ತು ನಾನು ಸಿಂಪಲ್ ಆಗಿರುವಂತಹ ಡೋರಿ ಡಿಸೈನ್ಸ್ನ ಯಾವ ರೀತಿಯಾಗಿ ಮಾಡೋದಂತ ಹೇಳಿ ತೋರಿಸ್ಕೊಡ್ಲಾಕತ್ತೇನೆ ನೋಡಿರಿ. ಪ್ಲೀಸ್ ಯಾರೆಲ್ಲ ಲೈಕ್ ಮಾಡಿಲ್ಲಲ್ಲ ಪೂರ್ತಿನ ವಿಡಿಯೋನ ನೋಡಿ ಲೈಕ್ ಮಾಡಿ, ಹಾಗೆ ಇಷ್ಟ ಆಯಿತು ಅಂತಂದರೆ ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನೋಡಿರಿ. ಇವತ್ತು ಥ್ರೆಡ್ ಯೂಸ್ ಮಾಡಿ ಯಾವ ರೀತಿಯಾಗಿ ಅತಿ ಸಣ್ಣದಾಗಿ ಪೈ ಡೋರಿನ ಮಾಡೋದಂತ ಹೇಳಿ ತೋರಿಸ್ಕೊಡ್ಲಾಕತ್ತೇನೆ ನೋಡಿರಿ. ಕಾಲು ಇಂಚ್ ಕೂಡ ಅಷ್ಟು ಆಗಂಗಿಲ್ಲ ನೋಡಿರಿ. ಅಷ್ಟು ನಮಗೆ ಎಷ್ಟು ಚಿಕ್ಕದಾಗಿ ಬೇಕಲ್ಲ ಅಷ್ಟು ನಾವು ಈ ರೀತಿಯಾಗಿ ಸ್ಟಿಚ್ನ ಹಾಕೋಬೇಕು ನೋಡಿರಿ. ಕೆಲವೊಂದು ಬ್ಲೌಸಸ್ಗೆ ಈ ರೀತಿಯಾಗಿ ಡಿಸೈನ್ ಮಾಡಿ ನಾನು ಡೋರಿನ ರೆಡಿ ಮಾಡಿ ಕೊಟ್ಟಿದ್ದೆ. ಎಲ್ಲರೂ ಕೂಡ ತುಂಬಾ ಇಷ್ಟಪಟ್ಟರು ನೋಡಿರಿ. ಕೊನೆಯದಾಗಿ ಲಾಸ್ಟ ಈ ಬ್ಲೌಸಿಗೂ ಇದೇ ರೀತಿಯಾಗಿ ಮಾಡು ಅಂತ ಹೇಳಿದರು. ಸೊ ರೆಡಿ ಮಾಡ್ತಾಯಿದ್ದೀನಿ ನೋಡಿರಿ. ಅದನ್ನ ನಿಮ್ಮ ಜೊತೆನ ಶೇರ್ ಮಾಡ್ತಾಯಿದ್ದೀನಿ. ಇಷ್ಟ ಆಯಿತು ಅಂತಂದರೆ ಸ್ಕಿಪ್ ಮಾಡದೆ ಪ್ರತಿಯೊಂದು ವಿಡಿಯೋನ ನೋಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಇವಾಗ ಡೋರಿ ಮಾಡೋದು ಕಂಪ್ಲೀಟ್ ಆಗಿತ್ತು ನೋಡಿರಿ. ಎಷ್ಟು ಸಣ್ಣದಾಗಿ ಬಂದೈತೆ ಅಂತ ಹೇಳಿ ನೀವು ನೋಡ್ಕೋಬೋದು ನೋಡಿರಿ. ಇವಾಗ ಡಿಸೈನ್ಗೋಸ್ಕರ ನಾನು ಒಂದೇ ಸೈಜಲ್ಲಿರುವಂತಹ ಎರಡೆರಡು ಎಳೆನ ಈ ರೀತಿಯಾಗಿ ನಾನು ಆರು ಎಳೆನ ಕಟ್ ಮಾಡ್ತೇನೆ ನೋಡಿರಿ. ಇದು ಡಿಸೈನ್ಗೋಸ್ಕರ ನಾನು ಡೋರಿನ ಇವಾಗ ಸೆಪ್ರೇಟಾಗಿ ನಾನು ಸ್ಟಿಚ್ ಮಾಡಿ ಇಟ್ಟಿದ್ದೀನಿ. ಇದು ಡಿಸೈನ್ಗೋಸ್ಕರ. ಇದು ಒಂದು ಸೈಡ್ ಗೊಂಡೆನ ಯಾವ ರೀತಿಯಾಗಿ ರೆಡಿ ಮಾಡೋದು ಅಂತ ಹೇಳಿ ನಾನು ನಿಮ್ಮ ಜೊತೆನ ಶೇರ್ ಮಾಡ್ಲಾಕತ್ತೇನೆ ನೋಡಿರಿ. ಹಾಗೆ ಇವಾಗ ನಾನು ಎಳೆ ಬಿಟ್ಕೊಳ್ಳೋ ಚಾನ್ಸಸ್ ಜಾಸ್ತಿ ಇರ್ತೈತೆ ನೋಡಿರಿ. ಯೂಶ್ವಲಾಗಿ ನಾವು ನಾರ್ಮಲ್ ಗೊಂಡೆ ಮಾಡುವಾಗ ಇರುತ್ತೆ. ಸೊ ಇವಾಗ ನಾನು ನಿಮ್ಗೆ ಸ್ಕ್ವೇರ್ ರೀತಿಯಾಗಿ ನಾನು ಪೀಸಸ್ನ ಕಟ್ ಮಾಡಿ ಸೊ ಲಾಸ್ಟ್ ನೋಡಿರಿ, ಲಾಸ್ಟಲ್ಲಿ ನಾನು ಕಾಲು ಇಂಚು ಆಗುವಷ್ಟು ನಾನು ಸ್ಟಿಚ್ ಹಾಕಿಲ್ಲ. ಯಾಕಂತಂದರೆ ನಾವು ಫೋಲ್ಡಿಂಗ್ ಮಾಡಿ ಇವಾಗ ಫೋಲ್ಡಿಂಗ್ ಮಾಡಿ ನೋಡಿರಿ, ನಾನು ಹೊಲಿಗೆ ಹಾಕಿದ ನಂತರ ಕಾಲು ಇಂಚು ಆಗುವಷ್ಟು ನಾನು ಕೊನೆಯದರಲ್ಲಿ ನಾನು ಕಾಲು ಇಂಚು ಆಗುವಷ್ಟು ಬಿಟ್ಟು ನಾನು ಸ್ಟಿಚ್ಚನ್ನ ಹಾಕಿದೆ ನೋಡಿರಿ. ಈ ರೀತಿಯಾಗಿ ಫೋಲ್ಡ್ ಮಾಡಿದಾದ ನಂತರ ಯಾವುದಾದ್ರೂ ಸೂಜಿಯಿಂದ ಈ ರೀತಿಯಾಗಿ ನಾವು ಸೆಟ್ ಮಾಡಿ ಈ ರೀತಿಯಾಗಿ ಒಂದು ಹೊಲಿಗೆನ ಹಾಕಿದ್ರೆ ರೆಡಿ ಆಯ್ತು ನೋಡಿರಿ. ಯಾವುದೇ ರೀತಿಯಾಗಿದ್ದಂತಹ ಎಳೆಯ ಸಿಲ್ಕ್ ಸಾಡಿ ಆಗಿರಬಹುದು, ಎಳೆ ಬಿಟ್ಕೊಳ್ಳೋ ಚಾನ್ಸಸ್ ಜಾಸ್ತಿ ಇರ್ತೈತೆ ನೋಡಿರಿ. ಅದಕ್ಕೋಸ್ಕರ ಈ ರೀತಿಯಾಗಿ ನಾವು ಗೊಂಡೆನ ರೆಡಿ ಮಾಡೋದ್ರಿಂದ ನಮಗೆ ಬ್ಲೌಸ್ ಎಷ್ಟು ದಿನ ಇರುತ್ತಲ್ಲ, ನಮಗೆ ಜಾಸ್ತಿ ದಿನ ಬಾಳಿಕೆ ಬರುತ್ತೆ ಅಂತ ಹೇಳ್ತೀನಿ ನೋಡಿರಿ. ಎಲ್ಲದಕ್ಕೂ ಚಿಕ್ಕ ಚಿಕ್ಕದಾಗಿರುವಂಥ ಈ ರೀತಿಯಾಗಿ ನಾನು ರೆಡಿ ಮಾಡ್ಲಾಕತ್ತೇನೆ ನೋಡಿರಿ. ಸಿಂಪಲ್ ಮತ್ತು ಅಷ್ಟೇ ತುಂಬ ಚೆನ್ನಾಗಿ ಕೂಡ ಕಾಣಿಸ್ತೈತೆ ನೋಡಿರಿ. ಯಾರೆಲ್ಲ ನೋಡ್ಲಾತಿರಲ್ಲ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋನ ನೋಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಇಷ್ಟ ಆಯಿತು ಅಂತಂದ್ರೆ ಲೈಕ್ ಬಟನ್ನ ಪ್ರೆಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೇ ಇರೋರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸೊ ಇವಾಗ ಇವಾಗ ಎಲ್ಲನೂ ಅದೇ ರೀತಿಯಾಗಿ ನಾನು ಮಾಡಿ ಇಡ್ತೇನೆ ನೋಡಿರಿ. ಇವಾಗ ಆರೂ ರೆಡಿ ಮಾಡಿ ಇಟ್ಟು ನೋಡಿರಿ. ಆರು ಪೀಸಸ್ನ ಕಟ್ ಮಾಡಿ ಇಟ್ಟಿದ್ನಲ್ಲ, ಸಾಡಿ ಕಲರು ಈ ರೀತಿ ಆಯ್ತು ನೋಡಿ, ಲೈಟ್ ಪಿಂಕ್ ಒಳಗಿತ್ತು ನೋಡಿರಿ. ಹೀಗಾಗಿ ಸೊ ಅದೇ ರೀತಿಯಾಗಿರೋಂಥ ಥ್ರೆಡ್ನ ತೊಗೊಂಡಿದ್ದು ನೋಡಿರಿ. ಅಷ್ಟೂ ಎಲ್ಲನೂ ಕೂಡಿ ನಾವು ಸ್ಟಿಚ್ ಹಾಕೋಬೋದು. ಇಲ್ಲ ಅಂತಂದರೆ ನಾವು ಎರಡೆರಡೆ ತೊಗೊಂಡು ಕನ್ಫ್ಯೂಸ್ ಆಗುತ್ತೆ ಅಂತಂದರೆ ಎರಡೆರಡು ತೊಗೊಂಡು ಈ ರೀತಿಯಾಗಿ ಸ್ಟೆಪ್ ವೈಸ್ ನಾವು ಸ್ಟಿಚ್ ಹಾಕ್ಕೊಂಡ್ರು ನಡೆಯುತ್ತೆ. ಇವಾಗ ನಾನು ಸ್ಟೆಪ್ ಸ್ಟೆಪ್ ವೈಸ್ ನಿಮಗೆ ತೋರಿಸ್ಲಾಕತ್ತೇನೆ ನೋಡಿರಿ. ಇವಾಗ ಮೊದಲಿಗೆ ಎರಡು ಅಟ್ಯಾಚ್ ಮಾಡ್ತೀನಿ, ನಂತರ ಇವಾಗ ಎರಡು ಅಟ್ಯಾಚ್ ಮಾಡ್ತೇನೆ ನೋಡಿರಿ. ಒಂದು ಇಂಚ್ ಆಗುವಷ್ಟು ನಾನು ಕಡಿಮೆ ಕ ಈ ರೀತಿಯಾಗಿ ಡಿಸೈನ್ಗೋಸ್ಕರ ಕಟ್ ಮಾಡಿದ್ದೀನಿ ನೋಡಿರಿ. ಓಕೆ, ಫೈನಲಾಗಿ ಆರೂ ಅಟ್ಯಾಚ್ ಮಾಡೋದ ಕಂಪ್ಲೀಟ್ ಆಯ್ತು ನೋಡಿರಿ. ಇವಾಗ ಬಾರ್ಡರ್ ಸ್ವಲ್ಪನೇ ಮಿಕ್ಕಿತ್ತು ನೋಡಿರಿ. ಇದನ್ನು ನಾನು ಈ ರೀತಿಯಾಗಿ ಫೋಲ್ಡ್ ಮಾಡ್ಕೋತೇನೆ ನೋಡಿರಿ. ಇದಕ್ಕೆ ನಾವು ಸಾಡಿ ಕಲರ್ ಬಟ್ಟೆನ ತೊಗೊಂಡು ಪೈಪಿಂಗ್ ಮಾಡಿದ್ರೂ ತುಂಬ ಚೆನ್ನಾಗಿ ಕಾಣಿಸ್ತೈತೆ ನೋಡಿರಿ. ಇವಾಗ ನಾನು ಪೈಪಿಂಗ್ ಕೊಡ್ತಾಯಿಲ್ಲ. ಸೊ ಇವಾಗ ಡೈರೆಕ್ಟಾಗಿ ನಾನು ಈ ರೀತಿಯಾಗಿ ನಾನು ಅಪೋಸಿಟ್ ಸೈಡಲ್ಲಿ ನಾವು ಇದನ್ನು ಸ್ಟಿಚ್ ಮಾಡಬೇಕಾಗುತ್ತೆ ನೋಡಿರಿ. ಫೋಲ್ಡಿಂಗ್ ಆದ ನಂತರ ಕರೆಕ್ಟ್ ಆಗುತ್ತೆ. ಸೊ ಈ ರೀತಿಯಾಗಿ ಇಟ್ಕೊಂಡು ಸ್ವಲ್ಪ ಕೆಳಗಡೆ ನಾವೇನು ಗೊಂಡೆಗೆ ಏನು ಸ್ಕ್ವೇರ್ ರೀತಿಯಲ್ಲಿ ಕಟ್ ಮಾಡಿರ್ತೀವಲ್ಲ ಬಟ್ಟೆ, ಇದನ್ನೊಂದು ಸ್ವಲ್ಪ ಜಾಸ್ತಿ ಒಂದು ಸ್ವಲ್ಪ ಸೈಜ್ ಒಳಗೆ ಜಾಸ್ತಿ ಕಟ್ ಮಾಡ್ಕೋಬೇಕು ನೋಡಿರಿ. ತುಂಬಾ ಚೆನ್ನಾಗಿ ಕಾಣಿಸ್ತೈತೆ ನೋಡಿರಿ. ಓಕೆ, ಆಯ್ತು ನೋಡಿರಿ. ಹಾಂ, ಫೋಲ್ಡಿಂಗ್ ಮಾಡಿದೆ ಎಷ್ಟು ಚೆನ್ನಾಗಿ ಬಂದೈತೆ ಅಂತ ಹೇಳಿ ನೋಡ್ಬೋದು ನೋಡಿರಿ. ಗ್ರ್ಯಾಂಡ್ ಸಾಡಿಗಳಿಗೆ ಆಗಿರ್ಬೋದು ಈ ರೀತಿಯಾಗಿ ನಾವು ಇದಕ್ಕೆ ನಾವು ಬೀಡ್ಸ್ ಕೂಡ ಅಟ್ಯಾಚ್ ಮಾಡಿದರೆ ಇನ್ನೂ ತುಂಬಾ ಚೆನ್ನಾಗಿ ಕಾಣಿಸ್ತೈತೆ ನೋಡಿರಿ. ನೋಡ್ತಾ ಇರ್ಬೋದು, ಫೈನಲ್ ಆಗಿ ಗೊಂಡೆ ಮಾಡೋದು ರೆಡಿ ಆಯ್ತು ನೋಡಿರಿ. ನಮ್ಮ ಸೈಡ ಇದೇ ರೀತಿ ಅಂತಾರೆ ನೋಡಿರಿ. ಸೊ ಫೈನಲ್ ಆಗಿ ನಿಮ್ಗೆ ತೋರಿಸ್ನಲ್ಲತ್ತ ನೋಡಿರಿ, ಈ ರೀತಿಯಾಗಿ ಬಂದೈತ್ರಿ. ಇವಾಗ ಒಂದು ಇನ್ನೊಂದನ್ನು ರೆಡಿ ಮಾಡ್ಕೊಳ್ತೇನೆ ರೀ. ಫೈನಲ್ ಆಗಿ ಕಂಪ್ಲೀಟ್ ಆಯ್ತು ನೋಡಿರಿ. ಈ ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿ ಅಂದ್ಕೊಂಡೆ ನೋಡಿರಿ. ಇಷ್ಟ ಆಯಿತು ಅಂತಂದರೆ ಮತ್ತೆ ಆಗ್ತಾ ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡಿ, ಆದಷ್ಟು ಜನಕ್ಕೆ ಶೇರ್ ಮಾಡಿ. ಪ್ರತಿ ಬರ್ತಕ್ಕಂಥ ಪ್ರತಿಯೊಂದು ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋನ ನೋಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಏನು ಮಾಡ್ಲಾಕತ್ತೇನೆ ನೋಡಿರಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ತಪ್ಪದೆ ಮರಿಬೇಡ್ರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಏನು ಮಾಡ್ತೀನಿ ನೋಡಿರಿ. ಯಾರೆಲ್ಲ ನೋಡ್ಲಾತಿರಲ್ಲ ಪ್ರತಿಯೊಬ್ಬರಿಗೂ ಧನ್ಯವಾದಗಳು.